Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night.
Good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ನೋಡ್ಬೋದು, ನಾಲ್ಕು ಮೂವತ್ತೆಂಟೇನೋ ಆಗಿತ್ತಲ್ಲ, ಈಗ ನಾಲ್ಕು ಮುಕ್ಕಾಲಾಯಿತು. ಮುಖ ತೊಳೆದು ಕಸ ಹೊಡೆದೆ ಅಷ್ಟೇ. ಯಾಕೋ ಗೊತ್ತಿಲ್ಲ, ಮೂರುವರೆಗೆ ಎಚ್ಚರ ಆಗಿಬಿಡ್ತು, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಎಷ್ಟು ಏನು ಮಾಡಿದ್ರೂ ನಿದ್ದೆನೇ ಬರಲಿಲ್ಲ. ಆಮೇಲೆ ನಾಲ್ಕು ಗಂಟೆಗೆ ಎದ್ದೆ. ಎದ್ಬಿಟ್ಟು ಮೇಲೆಲ್ಲ ಸ್ವಲ್ಪ ಬಟ್ಟೆಗಳೆಲ್ಲ ಮಡ್ಚೋದಿತ್ತು, ಮಡಚಿ ಬಂದೆ. ನಿನ್ನೆ ಸಂಜೆ ಗುಡುಗು ಮಿಂಚು ಎದ್ದಿತ್ತು, ರಾತ್ರಿ ಕರೆಂಟ್ ಬೇರೆ ಹೋಗಿತ್ತು. ಆಮೇಲೆ ನಮಗೆ ಯು ಪಿ ಎಸ್ ಇದೆ, ಪಾತ್ರೆ ತೊಳಿಲೇ ಇಲ್ಲ ನಾನು, ಹಾಗೆ ಹೋಗಿ ಮಲಗಿದೆ. ಹೆದರಿಕೆ ಆಗ್ತಾಯಿತ್ತು, ಆ ಥರ ಗುಡುಗ್ತಾ ಇತ್ತು. ಮಿಂಚು ಕೂಡ ಅಷ್ಟೇ. ಆದರೆ ಮಳೆ ಮಾತ್ರ ಒಂದು ನಾಲ್ಕು ಹನಿ ಅಷ್ಟು ಬಿತ್ತು, ಹಾಗೆ ಮಳೆ ಹೋಯಿತು. ಬರೀ ಗುಡುಗು ಮಿಂಚು ಮಾತ್ರ ಸಖತ್ತಾಗಿ ಬಂದು ಹೋಯಿತು. ಸೂರ್ಯನಿ ಬೀಳೋದು ಅಂತಾರಲ್ವ, ಅಷ್ಟು ಮಾತ್ರ ಮಳೆ ಬಂತು ಅಷ್ಟೇ. ತಟ ತಟ ಅಂತೂ ಹಾಗೆ ಹೋಯಿತು. ಈಗ ಅದೇ ಪಾತ್ರೆ ತೊಳೆಯೋಣ ಅಂತ ಪಾತ್ರೆ ಅರ್ಧ ಒರೆಸ್ದೆ, ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ಒರೆಸದೆ ಇದೊಂದಿಷ್ಟು ಮಾತ್ರ ಇದೆ. ಸುಮಾರು ಪಾತ್ರೆ ಇದೆ. ಸಂಜೆ ಊಟ ಮಾಡಿದ್ದು ಪಾತ್ರೆಗಳು ತೊಳಿಲೇ ಇಲ್ಲ ನಾನು. ಯಾವಾಗ ಹಂಗೆ ಇಟ್ಟು ಮಲಗ ತುಂಬ ಅಪರೂಪ. ಮೊನ್ನೆ ಹೆದರಿಕೆ ಆಯಿತು ಪಾತ್ರೆ ತೊಳೆಯೋಕೆ, ಒಂದೆರಡು ತೊಳೆದೆ, ಆಮೇಲೆ ನನಗೆ ಹೆದರಿಕೆ ಆಗಿತ್ತು. ನಂಗೆ ಗುಡುಗು ಮಿಂಚು ಅಂದರೆ ನಾನು ಸ್ವಲ್ಪ ಹೆದರೋದು ಜಾಸ್ತಿ, ಹಾಗಾಗಿ ಹೋಗಿ ಮಲಗದೆ. ಈಗ ಪಾತ್ರೆ ತೊಳ್ಕೊಂತೀನಿ. ಹೆಂಗಿದ್ರು ಹೊರಗಡೆ ಕತ್ಲೆ ಇದೆ. ನಮ್ಮನೆಯವರು ಎದ್ರು ಈಗ, ಅವರು ನಾ ಈಗ ಎದ್ದು ಬಂದು ನೀರು ಕುಡಿದು ಹೋದರು. ನಾನು ನೀರು ಕುಡ್ದಿಲ್ಲ, ಇನ್ನು ನೀರು ಕುಡಿಬೇಕು. ತಿಂಡಿ ಇವತ್ತು ದೋಸೆ ಎಲ್ಲ. ಅಯ್ಯೋ, ನಿನ್ನೆ ನಂಗೆ ನೆನಪೇ ಇಲ್ಲ, ಗುಡುಗು ಮಿಂಚಿದ್ರೆ ಬೇಗ ಬೇಗ ರುಬ್ಬಿಟ್ನಾ, ತಟ್ಟೆ ಕೆಳಗಿಡ್ಬೇಕು ಅನ್ನೋದು ನೆನಪಿಲ್ಲ, ಇಲ್ಲೇ ಇಟ್ಟು ಹೋಗಿದ್ದೀನಿ. ಇದು ಇದು ನಾನು ದೋಸೆ ಹಿಟ್ಟೆಲ್ಲ ಅಲ್ಲಿ ಇಡೋದಿಲ್ಲ, ಬೇರೆ ಜಾಗನೇ ಇದೆ. ಇವತ್ತೆಲ್ಲ ಸ್ವಲ್ಪ ಉಲ್ಟಾ ಪಲ್ಟಾ ಆಗಿದೆ. ನಮ್ಮ ಸಿಂಬು ಒಳಗೆ ಬಂದಿದ್ದಾನೆ, ರಗಳೆ ಮಾಡ್ತಾ ಇದ್ದಾನೆ, ಮೇಲೆ ಹೋಗೋಕ್ಕಾಗಿಲ್ಲ, ಅಣ್ಣನ ಎಬ್ಸಕ್ಕಾಯ್ತು. ನಾನು ಜೋರು ಮಾಡಿ ಕೂರ್ಸಿದ್ದೀನ, ಕೈ ಕೈ ಅಂತ ಇದ್ದಾನೆ. ಇದು ಸ್ಟವ್ ಒಂದು ಒರೆಸ್ದೆ, ಇದನ್ನು ಎಲ್ಲ ಹಾಕಲಿಲ್ಲ, ಹೆದ್ರಿ ಹಾಗೆ ಇಟ್ಟೆ, ಕ್ಲೀನಾಗಿ ಒರೆಸ್ಲೂ ಇಲ್ಲ. ಒರೆಸ್ಕೊಬೇಕು ಈಗ ಒಂದ್ಸಲ. ಯಾರ್ಯಾರಿಗೆ ಎಲ್ಲ ನನ್ನಂಗೆ ಗುಡುಗು ಮಿಂಚು ಸಿಡ್ಲು ಅಂದರೆ ಹೆದರಿಕೆ. ಗುಡುಗು ಮಿಂಚು ಅಲ್ಲ, ನನಗೆ ಸಿಡ್ಲು ಅಂದರೆ ಹೆದರಿಕೆ ಅಷ್ಟೇ. ಅದು ಕೋಲ್ ಮಿಂಚು ಹೊಡೆದಿತ್ತಲ್ಲ ಆವಾಗಂತೂ ಆಹಾ ಎಷ್ಟು ಹೆದರಿಕೆ ಆಗುತ್ತೆ. ಎಲ್ಲ ಹಾಗೆ ಬಿಟ್ಕೊಂಡು ಓಡೋದೆ. ಈಗ ನೀರು ಕುಡಿದು ಪಾತ್ರೆ ತೊಳಿಬೇಕು. ಚೂರು ಲೇಟಾಗಿದ್ದರೆ ಉಬ್ಬಿರೋದು. ಎಲ್ಲ ಕಾಳುಗಳು ಹಾಕಿ ಮಾಡೋಣ ಅಂತ ಮಾಡಿದ್ದೀನಿ. ಹೆಸರು ಕಾಳು ಹಾಕಿದ್ದೀನಿ, ತೊಗ್ ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಯಾವಾಗಲೂ ಹಾಕ್ತೀನಿ, ಈ ಸಲ ನೋಡೋಣ ಅಂತ ಹೆಸರು ಕಾಳು ಹಾಗೆ ರಾಗಿ ಹಾಕಿದ್ದೀನಿ. ದೋಸೆ ಹೇಗೆ ಬರುತ್ತೆ ಅಂತ. ರಾಗಿ ಇದು ಹೆಸರು ಕಾಳನ್ನ ಮೊಳಕೆ ಬರೆಸಿ ಹಾಕ್ತಾರೆ, ಸ್ಪ್ರೌಟ್ಸ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತಂತೆ. ನೋಡೋಣ, ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ತುಂಬ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ.
ನಾನಿವತ್ತು ದೋಸೆ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿ ಏಳೋಣ ಅಂತ ಅಂದ್ಕೊಂಡು ಮಲಗಿದ್ದೆ. ಅದು ತುಂಬ ಗುಡುಗು ಮಿಂಚು ಇತ್ತಲ್ವ, ಮೊಬೈಲ್ ಕೂಡ ನೋಡೋ ಹಾಗಿರಲಿಲ್ಲ, ನೋಡಬಾರ್ದು ಕೂಡ. ಯಾರಾದರೂ ಗುಡುಗು ಮಿಂಚು ಸಿಡ್ಲು ಆ ಥರ ಎಲ್ಲ ಬಂದಾಗ ಮೊಬೈಲ್ನ ನೋಡಬೇಡಿ, ಎಷ್ಟೊಂದು ಕೆಟ್ಟ ಘಟನೆಗಳು ಆಗಿದೆ. ಹಾಗಾಗಿ ನಾವು ಯಾರೂ ನೋಡಲಿಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ಮಲಗಿದ್ವಿ. ಒಂಬತ್ತುವರೆ ಒಳಗೆ ಮಲಗಿಬಿಟ್ಟಿದ್ವಿ. ನನಗೆ ಹತ್ತುವರೆ ಹನ್ನೊಂದು ಗಂಟೆ ಒಳಗೆ ಮಲಗಿದ್ರೆ ಏನಾಗುತ್ತೆ ಅಂದರೆ ಬೇಗ ಎಚ್ಚರ ಆಗಿಬಿಡುತ್ತೆ. ಎರಡು ಗಂಟೆ ಹಾಗೆಲ್ಲ ಎಚ್ಚರ ಆಗಿಬಿಡುತ್ತೆ ಒಂದೊಂದು ಸಲ. ಅಂದರೆ ನಿದ್ದೆ ಸಾಕಾಗುತ್ತಲ್ಲ, ಆವಾಗ ಚೆನ್ನಾಗಿ ಎಚ್ಚರ ಆಗಿಬಿಡುತ್ತೆ. ಆಮೇಲೆ ಹೊರಳಾಡಿ ಹೊರಳಾಡಿ ಒಂಚೂರು ಹೊತ್ತು ಮಲಗಿದ್ರೆ ನಿದ್ದೆ ಬರುತ್ತೆ. ಇವತ್ತು ಹಾಗೆ ಮಾಡಿದ್ರೂ ನಂಗೆ ನಿದ್ದೆ ಬರಲಿಲ್ಲ. ಅದಕ್ಕೇ ಸುಮ್ಮನೆ ಮತ್ತಿನ್ನೇನು ಟೈಮ್ ಪಾಸ್ ಮಾಡೋದು ಅಂತ ಹೇಳಿ, ಹೇಗಿದ್ರೂ ಪಾತ್ರೆಗಳು ಇತ್ತಲ್ವ, ಅದನ್ನು ತೊಳೆದಂಗಾಗುತ್ತೆ ಅಂತೇಳಿ ಎದ್ದು ಬಂದೆ. ಬಟ್ಟೆಗಳು ಕೂಡ ನಿನ್ನೆ ರಾತ್ರಿ ಮಡ್ಚಿರಲಿಲ್ಲ, ಅಂದರೆ ಸಂಜೆ ಅದನ್ನು ಕೆಲಸ ಮುಗೀತು. ಹಾಗೆಯೇ ಈಗ ಪಾತ್ರೆಗಳು ಕೂಡ ತೊಳ್ಕೊತಾ ಇದ್ದೀನಿ. ಪಾತ್ರೆಗಳೆಲ್ಲ ಒರೆಸಿ ಇಟ್ಟೆ. ನಮ್ಮನೆಯವ್ರು ಬರೋದ್ರೊಳಗೇ ಪಾತ್ರೆ ತೊಳ್ಕೊಂಡ್ರೆ ಅವ್ರು ಬಂದ ತಕ್ಷಣ ಅವರಿಗೆ ಟೀ ಮಾಡಿ ಕೊಡೋದಕ್ಕಾಗುತ್ತೆ ಅಂತ. ನಿನ್ನೆ ಆಲೂಗಡ್ಡೆ ಕೂಡ ನಾನು ಬೇಯಿಸಿರಲಿಲ್ಲ, ಇವತ್ತು ಬೆಳಗ್ಗೆನೇ ಬೇಯೋದಕ್ಕೆ ಹಾಕೋಣ ಅಂತ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night,
ಇದು ಹೋದ ವರ್ಷದ ಖಾರದ ಪುಡಿ, ಹಾಗಾಗಿ ಕಲರ್ ಸ್ವಲ್ಪ ಕಡಿಮೆ ಇದೆ. ಖಾರದ ಪುಡಿ ಮಾಡಿದ ತಕ್ಷಣ ಒಂದು ಬಿಸಿಲಿಗೆ ಹಾಕಿ ಚೆನ್ನಾಗಿ ಒಣಗಿಸಿ ಅದು ಆರಿಸಿ ಈ ಥರ ಪ್ಲಾಸ್ಟಿಕ್ ಕವರಿಗೆ ಹಾಕಿ ಸ್ಟೀಲ್ ಬಾಕ್ಸಲ್ಲಿ ಹಾಕಿಟ್ರೆ ಏನು ಹುಳ ಗಿಳ ಆ ಥರ ಏನೂ ಆಗೋದಿಲ್ಲ. ಆದರೆ ಕಲರ್ ಮಾತ್ರ ಬದಲಾಗುತ್ತೆ. ಹೋದ ವರ್ಷದ್ದೇ ಇನ್ನೂ ಸುಮಾರಿದೆ. ಈ ವರ್ಷದ್ದು ಕೂಡ ನಾಲ್ಕು ಕೆ ಜಿಯಷ್ಟು ಮಾಡಿಸ್ತಾ ಇದ್ದೀನಿ. ನಂಗೆ ಹೋದ ವರ್ಷದ ಇಷ್ಟಿದೆ ಅಂತ ನಂಗೆ ನಿಜ ಗೊತ್ತೇ ಆಗಿಲ್ಲ. ಸುಮ್ಮನೆ ಅಮ್ಮ ತೊಗೊಂಡ್ರಲ್ಲ, ನನಗೂ ನಾಲ್ಕು ಕೆ ಜಿ ತೊಗೊಳಮ್ಮ ಅಂತ ಹೇಳಿಬಿಟ್ಟೆ. ಹಪ್ಪಳಕ್ಕೂ ಆಗುತ್ತೆ ಅಂತ ಹೇಳಿ ಹಪ್ಪಳಕ್ಕೆ ಒಂದು ಕೆ ಜಿ ಅಷ್ಟಾದರೆ ಸಾಕು. ಅಮ್ಮನ ಹತ್ರ ಕಡ ಇಸ್ಕೊಂಡಿದ್ದೀನಿ, ಅಮ್ಮಂಗೆ ಕಡ ಕೂಡ ಕೊಡಬೇಕು. ರಾತ್ರಿ ಗುಡುಗು ಮಿಂಚಿರೋದಕ್ಕೆ ಆಲೂಗಡ್ಡೆ ಕೂಡ ಬೇಯಕ್ಕೆ ಹಾಕಿರಲಿಲ್ಲಲ್ಲ, ಈಗ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ಅದೆಷ್ಟು ಪುಕ್ಕಿ ಅಲ್ಲ ನಾನು.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top.
ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಬಂದೆ. ಟೊಮೆಟೊ ಗಿಡ ನಟ್ಕೊಂಡಿದ್ದೀನಲ್ಲ, ಅದಕ್ಕೆ ಮಳೆ ಎಲ್ಲ ಬಂದರೆ ನೀರು ತಾಗೋದಿಲ್ಲ. ನಾನು ಊರಿಗೆ ಹೋದಾಗ ನಮ್ಮನೆಯವ್ರು ಅಂತ ಇದ್ರು, ನೀವು ಮಳೆ ಬಂದಿತ್ತಲ್ಲ ಬಾಡ, ನಾನು ಮಳೆ ಬಂದಿದೆ ಅಂತ ಬಿಟ್ಬಿಟ್ಟಿದ್ದೀನಿ, ಅದು ಬಾಡ್ದಂಗೆ ಆಗಿದೆ ಅಂತ ಹೇಳ್ ಹೇಳ್ತಾ ಇದ್ರು. ಅದು ಕವರೆಲ್ಲ ಸ್ವಲ್ಪ ಮಣ್ಣಿರುತ್ತಲ್ವ. ಇವತ್ತು ಮೆಣಸಿನ ಪುಡಿ ಖಾಲಿಯಾಗಿತ್ತು, ಹಳೆ ಮೆಣಸಿನ ಪುಡಿನ ಸುಮಾರಿದೆ, ನಾನು ನೋಡೇ ಇಲ್ಲ. ಈ ವರ್ಷನೂ ನಾನು ನಾಲ್ಕು ಕೆ ಜಿ ತೊಗೊಂಡಿದ್ದೀನಿ, ಮೂರು ಕಾಲು ಕೆ ಜಿನೋ ಎಷ್ಟೋ ಬಂದಿದೆ. ಅಂದರೆ ಒಂದು ಒಂದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಅಷ್ಟು ತೊಟ್ಟಲ್ಲಿ ಮತ್ತು ಬಿಳಿಗಾಯಿ ಅಂತ ಬರುತ್ತಲ್ವ, ಅದರಲ್ಲಿ ತೆಗ್ದಿದ್ದಾರೆ. ಅಮ್ಮ ತೊಟ್ಟು ತೆಗೆಸಿ ಕೊಟ್ಟಿದ್ರು, ಖಾರದ ಪುಡಿ ಕೂಡ ಮಾಡಿಸ್ಕೊಬಂದು ಇಟ್ಟಿದ್ದಾರೆ. ನಾನು ನೋಡೇ ಇಲ್ಲ. ನಾನು ಒಂದು ಎರಡು ಕೆ ಜಿ ತೊಗೊಂಡಿದ್ರು ಸಾಕಿತ್ತು. ಅಮ್ಮನದು ಖಾರದ ಪುಡಿ ನಾನು ಹಪ್ಪಳಕ್ಕೆ ಯೂಸ್ ಮಾಡಿದ್ದೆ, ಯಾಕಂದರೆ ನನ್ನ ಖಾರದ ಪುಡಿ ಆಗಿರಲಿಲ್ಲ, ಅಲ್ಲಿ ಅಮ್ಮನ ಮನೇಲೇ ಇತ್ತು. ಅವ್ರು ಅಲ್ಲೇ ಮಾಡಿಸ್ತೀನಿ ಅಂತ ಹೇಳಿದರು. ಆಮೇಲೆ ಯಾರು ಮಾಡ್ಸೋರು ಇರಲಿಲ್ಲ ಅಂತೆ. ಅವ್ರದ್ದು ಮಾಡ್ಸೋಕೆ ಕೊಟ್ಟಾಗ ಅದು ಚೆನ್ನಾಗೂ ಮಾಡಿಕೊಟ್ಟಿರಲಿಲ್ಲ, ತರಿ ತರಿಯಾಗಿತ್ತು. ಅದಕ್ಕೆ ಬೇಡ ಮರೈತಿ ನಿಂದು ನೀವು ಒಯ್ಯಿ ಅಂತ ನನ್ನ ಖಾರ ಪುಡಿ ಯೂಸ್ ಮಾಡ್ಕೊ, ಆಮೇಲೆ ನಂಗೆ ಕೊಡು ಅಂತ ಹೇಳಿದ್ರು. ಅದೇ ಅಮ್ಮ ಒಂದು ಸ್ವಲ್ಪ ಹಾಕಿ ಕೊಡಬೇಕು. ನಾನು ಇವತ್ತು ಖಾರ ಪುಡಿ ಖಾಲಿ ಆಗಿತ್ತಲ್ಲ, ಇವ್ರಿಗೆ ಹಾಕ್ಕೊಡ್ರಿ ಅಂದೆ. ನನಗೆ ಅದು ಖಾರದ ಪುಡಿ ಹತ್ತಿರ ಹೋದರೂ ನಂಗೆ ಆಗೋದಿಲ್ಲ. ಅದು ಡಬ್ಬ ಓಪನ್ ಮಾಡಿದ್ರಲ್ಲ, ಸೀನು ಅಂದರೆ ಸೀನು. ಅದಕ್ಕೆ ಸೊಂಟದಲ್ಲಿ ಒಂದು ಖರ್ಚು ಇಟ್ಕೊಂಡು ಓಡಾಡ್ತಾ ಇದ್ದೀನಿ, ಅದನ್ನೇ ಹುಡುಕ್ತಾ ಇದ್ದೆ. ಈಗಲೂ ಅಷ್ಟೇ ಮೆಣಸಿನ್ಕಾಯಿ ಹುರಿದೆ ಚಟ್ನಿಗೆ ಸೀನು. ನನಗೆ ಕಾ ಆ ಥರದ್ದೆಲ್ಲ ಘಾಟು ಬಂದರೆ ಇಷ್ಟ ಆಗೋದಿಲ್ಲ. ಖಾರದ ಪುಡಿನ ಅದಕ್ಕೆ ಇಲ್ಲಿ ಇಲ್ಲಿ ಇಡ್ಸಿಲ್ಲ ನಾನು. ಒಂದಿನ ಬಿಸಿಲಿಗೆ ಹಾಕ್ಬೇಕು ಖಾರದ ಪುಡಿನ, ಬಿಸಿಲಿಗೆ ಹಾಕಿ ನಾನು
ಒಂದು ಒಂದು ಅರ್ಧ ಒಂದು ಮುಕ್ಕಾಲು ಗಂಟೆ ಅಷ್ಟೊತ್ತು ಬಿಸಿಲಿಗೆ ಹಾಕಿ ನಾನು ಮಾಡೋದು ಹಾಗೆ ಹಾಕ್ಬಿಟ್ಟು ಅದನ್ನು ನಾನು ಮತ್ತೆ ಕವರಿಗೆ ತುಂಬಿಸಿ ಇಟ್ಟಿದ್ದೀನಿ. ನಾನು ಮಾಡಿಲ್ಲ ಈ ಕೆಲಸ, ನಮ್ಮ ಮನೆಯವರೇ ಮಾಡಿದ್ದಾರೆ. ಆ ಕೆಲಸ ಏನಾದರೂ ನಾವು ಮಾಡಿದ್ರೆ ಎರಡು ದಿನ ಡಾಕ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಬೇಕಾಗತ್ತೆ. ನಂಗೆ ಖಾರ ನಂಗೆ ಆ ಕಡೆ ರೂಮಿಗೆ ಹೋಗೋಕ್ಕಾಗ್ತಾಯಿಲ್ಲ. ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಾ ಇದ್ದೀನಿ, ಫಸ್ಟ್ ಇವತ್ತು ತೆಗ್ದಿಡಿ ಅಂತ. ನಿನ್ನೆ ಒಣಗಿಸಿದ್ನ ಬಿಸಿಲಿಗೆ ಮಾಡಿಸ್ಕೊಬಂದು ಎರಡು ಮೂರು ದಿನ ಆಯಿತು, ಒಣಸೋಕ್ಕೆ ಆಗಿರಲಿಲ್ಲ. ನಿನ್ನೆ ಒಂದು ಸ್ವಲ್ಪ ಒಣಗಿಸಿದ್ದೆ, ಅದನ್ನು ಕವರಿಗೆ ತುಂಬಿ ಇಟ್ಟಿದ್ದಾರೆ. ಅದೇ ಬಾಕ್ಸು ತೊಳೆದು ಕೊಡು, ಹಳೆ ಖಾರದ ಪುಡಿ ಜೊತೆ ಸೇರ್ಸೋದು ಬೇಡ, ಬೇರೆ ಬಾಕ್ಸಿಗೆ ಹಾಕಿಡೋಣ ಅಂತ ಬಾಕ್ಸ್ ಎಲ್ಲ ತೊಳೆದಿಟ್ಟಿದ್ದೀನಿ. ಬಿಸಿಲು ಬಂದರೆ ಹೊರಗಿಡ್ತೀನಿ. ಆ ಕಡೆ ರೂಮಿಗೆ ಹೋದರೆ ನಂಗೆ ಸೀನ್ ಬರ್ತಾ ಇದೆ. ಅಮ್ಮಂಗೆ ಒಂದಿಷ್ಟು ಹಾಕಿ ಕೊಡಬೇಕು. ಹಪ್ಳಕ್ಕೇನು ತುಂಬ ತೊಗೊಳೋದಿಲ್ಲ ನಾನು, ಒಂದು ಐದು ದಿನಕ್ಕೆ ಒಂದು ಒಂದು ಕೆ ಜಿ ಅಷ್ಟು ಹೋಗಿದೆಯೋ ಹೋಗಿಲ್ವೋ ಗೊತ್ತಿಲ್ಲ ನೋಡಿ. ನಾನು ತುಂಬ ಬೇಕು ಬೇಕು ಅಂತ ಅನ್ಕೊತಾ ಇದ್ದೆ. ನಂಗೆ ಹೋದ ವರ್ಷದಿಂದ ಒಂದು ಅಳತೆ ಸಿಕ್ತು ನನಗೆ. ನಾವು ಹಪ್ಪಳ ಅಂದರೆ ಖಾರದ ಪುಡಿ ಜಾಸ್ತಿ ಬೇಕು ಅನ್ನೋ ನನ್ನದೊಂದು ಮೈಂಡ್ ಸೆಟ್ಟಲ್ಲಿದ್ವಿ ನಾವು. ಹಾಗೇನಿಲ್ಲ, ತುಂಬ ಏನು ಖಾರ ಬೇಡ. ಆದರೆ ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕೋದ್ರಿಂದ ನನ್ನ ಹಪ್ಪಳಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಿಡಿತು. ಒಂದು ಬಾಕ್ಸಲ್ಲಿ ಅಮ್ಮ ಹಾಕ್ಕೊಟ್ಟಿದ್ರು, ಆ ಬಾಕ್ಸಲ್ಲಿ ಒಂದು ಅರ್ಧ ಕಿಂತ ಚೂರು ಜಾಸ್ತಿ, ಮುಕ್ಕಾಲು ಆಗಿಲ್ಲ ಅಷ್ಟಾಗಿದೆ. ಅಮ್ಮಂಗೆ ಅದೇ ಅಂತ ಇದ್ದೆ, ಅಳತೆ ಮಾಡೋಕ್ಕೆ ಅಂತ ಗೊತ್ತಾ, ನಾನು ಆ ಬಾಕ್ಸ್ ಕೊಡಮ್ಮ ಅಂತ ಅಂದೆ, ಅದ್ರಲ್ಲಿ ತಗೊಂಡು ಬರ್ತೀನಿ ಅಂತ ಅಂದೆ. ಏ ಇರಲಿ ಬಿಡು, ಹೆಂಗಾರು ತಗೋಬಾ ಅಂತ ಹೇಳಿದ್ರು. ಅಷ್ಟೇ. ಅದೇ ಬೆಳಗ್ಗೆಯಿಂದ ನನಗೆ ಕರ್ಚಿಪ್ ಹಿಡ್ಕೊಂಡು ಓಡಾಡೋ ಪರಿಸ್ಥಿತಿ ಬಂದಿದೆ. ಆ ಖಾರದ ಪುಡಿ ತೆಗೆದ್ರಾ ತೆಗಿತಿದ್ದಂಗೆ ಒಂದು ನೂರು ಸೀನ್ ಹೊಡೆದೆ. ನಾನು ಯಾವತ್ತೂ ಕಿಟಕಿ ಬಾಗಿಲುಗಳನ್ನ ಓಪನ್ ಮಾಡಲ್ಲ. ತುಂಬ ಜನ ಹೇಳ್ತಿದ್ದಾರೆ ಕಿಟಕಿ ಬಾಗಿಲು ಯಾಕೆ ಓಪನ್ ಮಾಡಲ್ಲ ಅಂತೇಳಿ. ನಂಗೆ ಆ ಗಾಳಿ ಬಂದರೂ ಬೆಳಗ್ಗೆದು ಸೀನ್ ಬರೋಕ್ಕೆ ಶುರುವಾಗುತ್ತೆ, ಹಾಗಾಗಿ ನಾನು ಓಪನ್ ಮಾಡಲ್ಲ. ಇವತ್ತಿಷ್ಟು ತೆಗೆದಿಟ್ಟು ಹೋಗಿದ್ದಾರೆ ನಮ್ಮನೆಯವರು. ಆ ಕಡೆನೂ ಎರಡು ತೆಗ್ದಿದ್ದಾರೆ, ಈ ಕಡೆನೂ ತೆಗ್ದಿದ್ದಾರೆ. ಥಂಡಿಯಾಗ ಥಂಡಿಯಾಗಿ ತಲೆನೋವು ಥರ ಆಗ್ತಾಯಿದೆ. ನಮ್ಮನೆ ಟೀ ಕುಡಿ ಕುಡಿ ಅಂತ ತುಂಬ ಹೇಳಿದ್ರು, ಆವಾಗಲೇ ಮಾಡ್ಕೋಬೇಕು ಮಾಡ್ಕೊ ಮಾಡ್ಕೊ ಅಂತ. ನಾನು ಹಾಕಿಟ್ಕೊಂಡೆ ಮಾಡ್ಕೊಳ್ಳೋಣ ಅಂತ. ಆಮೇಲೆ ಕೆಲಸ ಇತ್ತಲ್ವ, ಅದಷ್ಟು ಮುಗಿಸ್ಕೊಬಂದು ನಾನು ಮಾಡಿ ತುಂಬ ದಿನ ಆಗಿತ್ತು ಮುದ್ದೆ ಮಾಡಿದೆ. ಸೊಪ್ಪಿನ ಸಾರು ಮತ್ತು ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮನೆಯವರು ಮಧ್ಯಾಹ್ನ ಊಟಕ್ಕೆ ಇರ್ತಾರೋ ಇಲ್ವೋ, ನಮ್ಮನೆಯವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಡುಗೆಗಳು. ಅದೇನೇ ನಿನ್ನೆ ತರಕಾರಿ ತರೋದಕ್ಕೆ ಹೋಗಿದ್ವಿ ನಾನು ನಮ್ಮನೆಯವರು, ಸಂತೆಗೆ ಹೋಗಿದ್ವಿ. ಆವಾಗ ಅವ್ರಿಗೆ ಕೇಳ್ತಾ ಇದ್ದೆ ಯಾವ್ಯಾವ ವಾರ ಇರ್ತೀರಾ ಯಾವ್ಯಾವ ವಾರ ಇರಲ್ಲ ಅಂತ. ಅಷ್ಟು ಇನ್ವಿಟೇಷನ್ಗಳು ಬಂದಿದ್ದಾವೆ, ಅಷ್ಟು ಮದುವೆಗಳಿದ್ದಾವೆ. ಒಂದೊಂದು ದಿನ ಎರಡೆರಡು ಮದುವೆ ಕೂಡ ಅಟೆಂಡ್ ಮಾಡಿದ್ದು ಉಂಟು ಅವರು. ನಿನ್ನೆ ಮೂರು ಮದುವೆ ಅಟೆಂಡ್ ಮಾಡಿದರು. ಶ್ರೇಯು ಹೇಳ್ತಾ ಇದ್ದೆ, ಶ್ರೇಯುನು ಹೋಗ್ತಾನಲ್ಲ ಜೊತೆಗೆ, ಹಾಗಾಗಿ ಈಗ ಟೀ ಕುಡ್ಕೋತೀನಿ, ಬಾಯಿ ಒಣಗ್ತಾ ಇದೆ. ಎದ್ದೆಷ್ಟು ಮೂರು ಎಷ್ಟು ಗಂಟೆಗೆ ಎದ್ದಿದ್ದು ನಾನು? ಮೂರುವರೆಗೆ ಎಚ್ಚರ ಆಗಿದ್ದು, ನಾಲ್ಕು ಕಾಲಿಗೆ, ಹಾಂ ನಾಲ್ಕು ಕಾಲಿಗೆ ಎದ್ದಿ ಎದ್ದಿದ್ದು. ವಿಡಿಯೋನ ಫಸ್ಟಿಂದ ನೋಡ್ಬೇಕು ಆಮೇಲೆ ಎಷ್ಟು ಗಂಟೆಗೆ ಎದ್ದಿದ್ದೆ ಅಂತ ಮರ್ತೋಗ್ಬಿಡುತ್ತೆ.
ಬಿಳಿ ಬಿಳಿ ಥರ ಆಗಿದೆ, ನೋಡೇ ಇಲ್ಲ ನಾನು. ಅದೇ ಚೆನ್ನಾಗಿದ್ದರೆ ಉಪಯೋಗಿಸ್ತೀನಿ, ಇಲ್ಲಾಂದರೆ ದನ ಯಾವ್ದಾದ್ರು ಬಂದರೆ ಕೊಡ್ತೀನಿ. ನಿನ್ನೆ ಸಂತೆಗೆ ಹೋಗಿದ್ವಲ್ಲ, ಈರುಳ್ಳಿ ತೊಗೊಬಂದ್ವಿ. ನಾವು ಈರುಳ್ಳಿ ತೊಗೊಂಡಿಲ್ಲ, ಇನ್ನು ತೊಗೋಬೇಕು, ಸ್ವಲ್ಪ ಲೇಟಾಗಿ ತೊಗೊಳ್ಳೋಣ ಅಂತ ಅವರೇ ಹೇಳಿದ್ರು ಉಸ್ಮಾನು. ಹಾಗಾಗಿ ಯಾರೋ ಕೇಳ್ತಾಯಿದ್ರು ಉಸ್ಮಾನ್ ಅವ್ರ ನಂಬರ್ ಅದೇನಾ ಅಂತ. ಹೌದು, ಅದೇ ನಂಬರೇನೆ. ಅವ್ರು ಒಂದೊಂದ್ಸಲ ಎತ್ತುತ್ತಾರೆ, ಒಂದೊಂದ್ಸಲ ಎತ್ತೋದಿಲ್ಲ, ಪದೇ ಪದೇ ಮಾಡಬೇಕಾಗುತ್ತೆ.
ಇದು ಇಪ್ಪತ್ತೈದು ರೂಪಾಯಿ ಕೆ ಜಿ. ನನಗೆ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಒಂದು ಐದು ರೂಪಾಯಿ ಜಾಸ್ತಿ ಅಂತ ಅನ್ನಿಸ್ತು. ಏನೋ ಎದುರುಗಡೆನೇ ಇತ್ತು, ಹೋದ ತಕ್ಷಣ ಇದನ್ನೇ ಫಸ್ಟ್ ತೊಗೊಬಿಟ್ವಿ. ಒಳಗೆ ಸಂತೆ ಒಳಗೆ ಕಮ್ಮಿ ರೇಟಿಗೆ ಮಾರ್ತಾಯಿದ್ರು, ಏನು ಮಾಡೋಕ್ಕಾಗಲ್ಲ, ನಾವು ತೊಗೊಬಿಟ್ಟಿದ್ವಿ. ಹಾಗಾಗಿ ಇದು ನುಗ್ಗೆಕಾಯಿ ಇನ್ನು ಫ್ರಿಜ್ಜಿಗೆ ಹಾಕಿಲ್ಲ. ಇದು ಸೊಪ್ಪು ನಿನ್ನೆ ಕಟ್ ಮಾಡಿದೆ ಅಲ್ಲ, ಈಗ ದನ ಬರುತ್ತೆ ನಮ್ಮ ಮನೆ ಹತ್ರ ಒಂದು ಹತ್ತು ಹತ್ತು ಕಾಲಿಗೆ, ನಮ್ಮ ಮನೆಯವ್ರು ಬರೋ ಟೈಮಿಗೆ, ತಿಂಡಿ ಬರೋ ಟೈಮಿಗೆ ಅದಕ್ಕೆ ಕೊಡೋಣ ಅಂತ ಹಾಗೆ ಇಟ್ಟೆ. ಈಗ ಹೊರಗೆ ಸುರ್ಗಿದ್ರೆ ಬೇರೆ ಯಾವ್ದಾದ್ರು ದನ ಬಂದುಬಿಡುತ್ತೆ, ಅದು ಪಾಪ ದಿನಾ ಬಂದು ಗೇಟ್ ಹತ್ರ ನಿಲ್ಲುತ್ತೆ, ಹಾಗಾಗಿ ಅದಕ್ಕೆ ಅಂತ ಇಟ್ಟಿದ್ದೀನಿ. ಅಂತ ಹೋದ ವರ್ಷದ ಈರುಳ್ಳಿ ಎಷ್ಟು ಈರುಳ್ಳಿ ಉಳಿದಿದೆ. ಹೋದ ವರ್ಷ ನಾನು ಏಪ್ರಿಲ್ ಮೇ ಟೈಮಲ್ಲಿ ಮೇ ಹಾಂ ಮೇ ಟೈಮಲ್ಲಿ ತೊಗೊಂಡಿರೋ ಈರುಳ್ಳಿ ಒಂದು ವರ್ಷ ಆಗ್ತಾ ಬಂತು ನೋಡಿ, ಏನೇನೂ ಆಗಿಲ್ಲ. ಉಸ್ಮಾನ್ ಹತ್ರನೇ ತೊಗೊಂಡಿರೋದು, ತುಂಬ ಚೆನ್ನಾಗಿ ಬಂತು. ಇವತ್ತು ಹೊಸ ಈರುಳ್ಳಿ ಹಾಕಿ ಪಲ್ಯ ಮಾಡ್ತೀನಿ, ಹಳೆ ಈರುಳ್ಳಿ ಬೇಡ ಆಯಿತು ಇವತ್ತು, ಇನ್ನೊಂದು ದಿನ ಯಾವತ್ತಾದರೂ ಯೂಸ್ ಮಾಡ್ತೀನಿ.
ಈರುಳ್ಳಿ ಅಷ್ಟು ಚೆನ್ನಾಗಿರಲಿಲ್ಲ, ಅದು ಹಸಿಗಡ್ಡೆ ಅಂತ ಅನಿಸುತ್ತೆ ನೋಡಿ. ಮೇಲ್ಗಡೆ ಕೊಳತೋಗಿದೆ, ಅದಷ್ಟನ್ನು ನಾನು ಕ್ಲೀನ್ ಮಾಡಿ ತೆಗೆದೆ. ನೋಡಿ ನಮಗೆ ಎಷ್ಟು ಮೋಸ ಮಾಡಿದ್ದಾರೆ ಸಂತೆಯಲ್ಲಿ ಅಂತ ಹೇಳಿ ಬೇಜಾರಾಯಿತು ನನಗೆ. ಮೋಸ ಮಾಡಬಾರ್ದು ಹಾಗೆ ಹೀಗೆ. ನಮ್ಮ ಮನೆಯವ್ರ ಹತ್ರ ನಾನು ರೇಟ್ ಜಾಸ್ತಿ ಆಯಿತು ಅನ್ನೋದಕ್ಕೆ ಒಂದು ಗಂಟೆ ಲೆಕ್ಚರ್ ಕೊಟ್ಟು ನಮಗೆ ಹಾಳಾಗಿರೋ ಈರುಳ್ಳಿ ಕೊಟ್ಟು ಕಳಿಸಿದ್ದಾನೆ. ಸಂತೆಗಳಲ್ಲಿ ಏನಂದರೆ ಹಳ್ಳಿಗೆ ಅವರು ಬೆಳೆದು ತಂದು ಮಾರ್ತಾರೆ ಗೊತ್ತಾ, ನಾನು ಹೆಚ್ಚಾಗಿ ಅವ್ರ ಹತ್ರ ತೊಗೊಳ್ಳೋದು ಜಾಸ್ತಿ. ಬೆಂಡೆಕಾಯಿ ಹಾಗೆ ನುಗ್ಗೆಕಾಯಿ, ಆಮೇಲೆ ಸೊಪ್ಪುಗಳು ಕೆಲವೊಬ್ಬರು ತಂದು ಮಾರ್ತಾರೆ, ಆ ಥರದ್ದೆಲ್ಲ ತೊಗೊತೀನಿ. ಈ ಥರ ಈ ಮಧ್ಯವರ್ತಿಗಳೆಲ್ಲ ತಂದು ಮಾರ್ತಾರಲ್ವ, ಇವರು ಸ್ವಲ್ಪ ಮೋಸ ಮಾಡ್ತಾರೆ. ಜನ ಏನು ಗೊತ್ತಾ, ಮೋಸ ಮಾಡೋಕ್ಕೆ ಅಂತಲೇ ಇರ್ತಾರೆ, ನಮ್ಮಂಥವ್ರು ಮೋಸ ಹೋಗೋದಕ್ಕೆ ಅಂತಲೇ ಇರ್ತೀವಿ. ನಾವು ಎಷ್ಟು ಬುದ್ಧಿವಂತರು ಅಂದ್ಕೊತೀವಿ, ಅವ್ರು ನಮಗಿಂತ ಚಾಲಾಕಿ ಇರ್ತಾರೆ. ಯಾಕಂದರೆ ನಂಗೆ ಅಮ್ಮಂಗೆ ನಾನು ಅಲ್ಲಿ ಊರಲ್ಲಿ ಇರಬೇಕಿದ್ರೆ ಅವ್ರು ಉಸ್ಮಾನ್ ಅವರು ಹದಿನೆಂಟು ರೂಪಾಯಿ ಕೆ ಜಿ ಮಾಡಿ ಅಮ್ಮಂಗೆ ಹತ್ತು ಕೆ ಜಿ ತೊಗೊಬಂದರು. ನಾನು ಆವಾಗಲೇ ಹೇಳಿದೆ ಅವರಿಗೆ, ಉಸ್ಮಾನ್ ಅವರಿಗೆ, ನನಗೂ ಬೇಕು ಅಂತ ಹೇಳಿ, ನಾನು ಹತ್ತತ್ರ ಒಂದು ಕ್ವಿಂಟಾಲಷ್ಟು ತರಿಸ್ಕೊತೀನಿ ಅಂತ ಹೇಳಿದೆ. ಅಕ್ಕ ತಡೀರಿ, ನಾನು ಸ್ವಲ್ಪ ದಿನ ಹೋಗಲಿ, ಪೂರ್ಣದ್ದು ಈರುಳ್ಳಿ ಬರುತ್ತೆ, ಅದನ್ನೇ ನಾನು ಮಂಡಿಲೇ ಕೊಡಿಸ್ತೀನಿ ನಿಮಗೆ ಅಂತ ಹೇಳಿದ್ರು. ಅವ್ರು ಅಷ್ಟು ಹೇಳಿದ್ಮೇಲೆ ಮತ್ತೇನು ಒತ್ತಾಯ ಮಾಡೋದು ಅಂತ ನಾನು ಸುಮ್ಮನಾಗಿ ಬಂದೆ ಊರಿಗೆ. ಈರುಳ್ಳಿಲಿ ತುಂಬ ದೊಡ್ಡ ದೊಡ್ಡದು ಆರಿಸ್ಕೊಬಾರ್ದು, ಮೀಡಿಯಮ್ ಸೈಜ್ ಆರಿಸ್ಕೊಬೇಕು. ಮತ್ತು ಒಂದು ಅದು ಶೇಪು ರೌಂಡ ಇರುತ್ತೆ ಗೊತ್ತಾ, ಆ ಥರ ತೊಗೋಬಾರ್ದು, ಸ್ವಲ್ಪ ಉದ್ದ ಇರುತ್ತೆ. ಆ ಶೇಪಿನ ಈರುಳ್ಳಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ನಾನು ಯಾವಾಗಲೂ ಹೋಲ್ಸೇಲಲ್ಲಿ ಕ್ವಿಂಟಲ್ ಗಟ್ಟಲೆ ತೊಗೊಳ್ಳೋದಲ್ವ, ಯಾವ್ದು ಬರುತ್ತೆ ಅದನ್ನೇ ಯೂಸ್ ಮಾಡ್ತೀನಿ. ಆದರೆ ಅದರಲ್ಲೂ ನಾನು ದೊಡ್ಡ ಗೆಡ್ಡೆ ತೊಗೊಳ್ಳೋದಿಲ್ಲ, ಮೀಡಿಯಮ್ ಸೈಜ್ದೇ ತೊಗೊತೀನಿ. ಇದಿಷ್ಟು ಈರುಳ್ಳಿ ಪುರಾಣ ಆಯಿತು. ಈರುಳ್ಳಿ ತಂದ ಮೇಲೆ ಅದನ್ನು ಹೇಗೆ ಇಡೋದು ಅಂತ ಕೇಳ್ತಾ ಇದ್ರಲ್ಲ, ಆ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗಿಬೇಕು, ಅಂದರೆ ಪೂರ್ತಿ ಅಲ್ಲ, ಸ್ವಲ್ಪ ಸಿಪ್ಪೆ ಇರಬೇಕು. ಆನಂತರ ನಾನೊಂದು ಕೆಳಗಡೆ ಪ್ಲಾಸ್ಟಿಕ್ ಶೀಟ್ ಹಾಸಿ, ಇಲ್ಲಾಂದರೆ ಪೇಪರ್ ಹಾಕ್ಬಿಟ್ಟು ಅದನ್ನು ಕ್ಲೀನಾಗಿ ಒಂದ್ರ ಮೇಲೆ ಒಂದು ಇರದೇ ಇರೋ ರೀತಿ ಜೋಡಿಸಿ ಇಟ್ಕೊಂಡ್ರೆ ಒಂದು ವರ್ಷದ ತನಕ ಈರುಳ್ಳಿ ಚೆನ್ನಾಗಿರುತ್ತೆ. ಯಾಕಂದರೆ ಒಂದೊಂದ್ಸಲ ರೇಟ್ ಜಾಸ್ತಿ ಆಗಿಬಿಡುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಮನೆ ಏನಾದರೂ ದೊಡ್ಡಕ್ಕಿದೆ ಅಂತ ಅಂದರೆ ಆರಾಮಾಗಿ ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ತೊಗೊಳ್ಳಿ. ಯಾರಾದರೂ ಮನೆ ತುಂಬ ದೊಡ್ಡೋರು ಇರೋರಿದ್ದರೆ
ತೊಗೊಂಡು ಒಂದು ಮೂಲೆಯಲ್ಲಿ ಅದನ್ನು ಹಾಕಿಡಿ. ನನ್ನ ಮಾತನ್ನು ಕೇಳಿ, ಇದು ಬಂಗಾರದ ರೇಟ್ ಥರ ಒಂದೊಂದು ಸಲ ರೇಟ್ ಆಗುತ್ತೆ ಈರುಳ್ಳಿ, ಆವಾಗ ಕಣ್ಣಲ್ಲಿ ನೀರು ಬರುತ್ತೆ ಈರುಳ್ಳಿ ಖರ್ಚು ಮಾಡೋದಕ್ಕೆ. ಹಾಗಾಗಿ ನನ್ನ ಮಾತನ್ನು ಕೇಳಿಬಿಟ್ಟು ಈರುಳ್ಳಿನ ಸ್ಟಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ನಾನೀಗ ಐದು ಆರು ಏಳು ವರ್ಷದಿಂದ ಇದೇ ಕೆಲಸ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಪಿ ಎಚ್ ಡಿ ಮಾಡಿದ್ದೀನಿ, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲ, ಇದೆಲ್ಲ ನಾವು ನಮ್ಮ ಅಜ್ಜಿ ಅಂದರೆ ಕಾಲದಿಂದನೂ ನೋಡ್ತಾ ಬಂದಿದ್ದೀನಿ, ಹಾಗಾಗಿ ನಾನು ಕೂಡ ಅದನ್ನೇ ಫಾಲೋ ಮಾಡ್ತೀನಿ. ನೀವು ಅಷ್ಟೇ ನನ್ನನ್ನು ನೋಡಿ ನೀವು ಫಾಲೋ ಮಾಡಿ. ಅದೇ ಹೇಳಿದರೆ ಯಾರಿಗಾರು ದೊಡ್ಡ ಮನೆ ಇದ್ದರೆ ಅಥವಾ ಜಾಗ ಜಾಸ್ತಿ ಇದೆ ಅಂತ ಆದರೆ ಸ್ಟೋರ್ ಮಾಡೋದಕ್ಕೆ, ಯಾಕಂದರೆ ಅದು ಮಳೆಗಾಲದಲ್ಲಿ ಸ್ವಲ್ಪ ವಾಸನೆ ಬರುತ್ತೆ. ಹಾಗಾಗಿ ಮನೆಯಿಂದ ಸ್ವಲ್ಪ ಹೊರಗಡೆ ಇದ್ದರೆ ತುಂಬ ಒಳ್ಳೆಯದು. ನಾವು ಈಗ ಶೆಡ್ಡಲ್ಲಿ ಹಾಕ್ತೀವಿ, ಹಾಗಾಗಿ ಚೆನ್ನಾಗಿರುತ್ತೆ. ಮುಂಚೆ ನಾವು ಮನೇಲೇ ಮೇಲ್ಗಡೆ ಹಾಲಲ್ಲಿ ಹಾಕ್ತಾಯಿದ್ದೆ. ಒಂದೊಂದು ಸಲ ಅದು ಕೆಲವೊಂದು ಗೆಡ್ಡೆಗಳು ಕೊಳೆಯುತ್ತಲ್ವ, ಸ್ವಲ್ಪ ವಾಸನೆ ಬರುತ್ತೆ. ಅವಾಗವಾಗ ನೀವು ಏನು ಮಾಡಬೇಕು ಅಂದರೆ ಆ ಈರುಳ್ಳಿಗಳ್ನ ನೋಡಬೇಕು, ಮತ್ತು ಸ್ವಲ್ಪ ಮೊಳಕೆ ಬಂದಿರುತ್ತಲ್ವ, ಆ ಈರುಳ್ಳಿಗಳನ್ನೇ ತೊಗೊಬಂದು ಕ್ಲಿ ಖಾಲಿ ಮಾಡ್ತಾ ಇದ್ದರೆ ತುಂಬ ಒಳ್ಳೆಯದು. ಹೀಗೇ ನಾವೊಂದು ಸಣ್ಣ ಪುಟ್ಟ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡನ್ನ ಉಳಿಸ್ಬೋದು ಅಂತ ಹೇಳ್ತೀನಿ. ಈ ಟಿಪ್ಸ್ ಏನಾದರೂ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ನಾನು ಹೇಳಿದ್ದೀನಿ. ಹಾಗೆಯೇ ಚಟ್ನಿ ಕೆಲಸ ಮುಗೀತು, ಆಲೂಗಡ್ಡೆ ಪಲ್ಯ ಕೆಲಸ ಮುಗೀತು, ಈರುಳ್ಳಿ ವಿಷಯ ಹೇಳ್ತಾ ಹೇಳ್ತಾ ನೋಡಿ ನಾನು ಎರಡು ಕೆಲಸ ಮುಗಿಸ್ಕೊಂಡೆ. ಇವಾಗ ಸಾರಿಗೆ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಮಸೂರ್ ದಾಲ್ ಹಾಕಿದ್ದೀನಿ, ಹಾಗೆಯೇ ಹೆಸರು ಬೇಳೆನ ನೆನೆಸಿದ್ದೀನಿ. ಯಾಕಂದರೆ ತುಂಬ ಸೆಕೆ ಇರೋದಕ್ಕೆ ಹೆಸರು ಬೇಳೆ ಸ್ವಲ್ಪ ತಂಪು ಅಂತ ಹೇಳಿ ಹೆಸರು ಬೇಳೆನ ನೆನೆಸ್ಕೊಂಡು ಪಾಯಸ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be.
ಅಯ್ಯೋ ಬೇಗ ಎದ್ದ, ಹಾಗಾಗಿ ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಬಂದೆ. ಯಾಕಂದರೆ ಅವನು ಎದ್ದವನೇ ತಿಂಡಿ ಕೇಳಿದೆ ತಿಂತೀಯಾ ಅಂತ. ಅವನು ಒಂದೊಂದ್ಸಲ ಎದ್ದ ತಕ್ಷಣ ತಿಂಡಿ ತಿಂತಾನೆ, ಇವತ್ತು ಯಾಕೋ ಬೇಡ ಅಂತ ಅಂದ. ಹಾಗಾಗಿ ಮೇಲಾದರೂ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಹೋಗಿ ಕ್ಲೀನ್ ಮಾಡಿಕೊಂಡು ಬಂದೆ. ಈಗ ಅವನಿಗೆ ತಿಂಡಿ ಕೊಡ್ತಾ ಇದ್ದೀನಿ. ಚೆನ್ನಾಗಾಗಿತ್ತು ದೋಸೆ, ಖಂಡಿತ ಇದನ್ನು ಟ್ರೈ ಮಾಡಿ. ಏನಂದರೆ ಎರಡು ಲೋಟ ಅಕ್ಕಿಗೆ, ಅಲ್ಲ ಒಂದೂವರೆ ಲೋಟ ಅಕ್ಕಿ ಹಾಕಿದ್ದೆ ನಾನು, ಅರ್ಧ ಲೋಟದಷ್ಟು ರಾಗಿ ಹಾಕಿದ್ದೆ, ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹೆಸರು ಕಾಳನ್ನು ಹಾಕಿದ್ದೆ. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಮೆಂತೆ, ಅದೆಲ್ಲ ನಿಮಗೆ ಗೊತ್ತಿರುತ್ತಲ್ವ ದೋಸೆಗೆ ಹೇಗೆ ಹಾಕ್ತಿರೋ ಹಾಗೆಯೇ. ಫಸ್ಟು ದೋಸೆ ನಾವು ಸಿಂಬಂಗೆ ಕೊಟ್ವಿ. ಫಸ್ಟ್ ದೋಸೆ ತಿನ್ನಬಾರ್ದು ಅಂತಾರಲ್ವ, ಹಾಗಾಗಿ ಇಲ್ಲ ನಮ್ಮ ಸಿಂಬಂಗೆ ಹಂಚಿಟ್ಟ ತಕ್ಷಣ ಜೋರಾಗಿ ಕೂಗ್ತಾನೆ, ಹಾಗಾಗಿ ಅವನಿಗೆ ಫಸ್ಟ್ ದೋಸೆ ಅವನಿಗೆ. ಆಮೇಲೆ ಇದು ಒಂಥರ ಆರೋಗ್ಯಕರವಾಗಿರೋ ದೋಸೆ ಅಂತ ಹೇಳ್ಬೋದು. ನಾನು ಕೂಡ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ, ಹಾಗಾಗಿ ನಾನು ಮಾಡಿದೆ. ಶ್ರೇಯಗೆ first dosa plain dosa, second dosa masala dosa ಮಾಡಿ ಕೊಡ್ತಾ ಇದ್ದೀನಿ.
ಹೇಳ್ತಾ ಇದ್ದೆ ನಾವು ಡ್ಯಾಡಿಗೆ ದಿನ ಮದುವೆ ಮನೆಗೆ ಊಟಕ್ಕೆ ಹೋಗಿ ಹೋಗಿ ಏನಂದ್ಯಾ ನೋಡಿ, ಇವಾಗಷ್ಟೇ ಕ್ಲೀನ್ ಮಾಡಿರ್ತೀನಿ. ಈ ಪರಿಸ್ಥಿತಿ
ಹಾಂ, ಅಪ್ಪೆ ಗೊಜ್ಜು.
ಏನಂತೆ, ನಾನು ನೀರ್ಗೊಜ್ಜು ಮಾಡೋಣ ಅಂತ ಬೇಯಿಸಿಟ್ಟಿದ್ದೆ ಅಲ್ಲ, ನಮ್ಮನೆಯವ್ರು ಈಗ ಅಲ್ಲಿ ಹೋಗಿ ಫೋನ್ ಮಾಡ್ತಾ ಇದ್ದಾರೆ. ಈಗ ಜಸ್ಟ್ ಹೋಗಿದ್ದಾರಷ್ಟೇ. ಅಪ್ಪೆ ಅಪ್ಪೆ ಹಾಂ ನೀರ್ಗೊಜ್ಜು ನೀರ್ಗೊಜ್ಜು ಅಪ್ಪೆ ಹುಳಿ ಎಲ್ಲ ಎಂತ ಅಂತಾರೆ ಅದಕ್ಕೆ, ಅಪ್ಪೆ ಗೊಜ್ಜ ಎಂತದೇ ನಾನು ನೀರ್ಗೊಜ್ಜು ಅಂತ ಹೇಳ್ತೀನಿ.
ಅಪ್ಪೆ ಹುಳಿ ಮಾಡ್ಕೊಂಡು. ಅಪ್ಪೆ ಹುಳಿ, ಅಪ್ಪೆ ಹುಳಿ.
ಮಾವಿನಕಾಯಿ ಬೇಯಿಸಿಟ್ಟಿದ್ದೀನಲ್ಲ, ನಮ್ಮನೆಯವ್ರು ಈಗ ಜ್ಞಾನೋದಯ ಆಗಿದೆ, ನಿನ್ನೆ ಬಡ್ಕೊಟ್ಟಿದ್ದಾರೆ.
ನಂಗೆ ಅಪ್ಪೆ ಹುಳಿ ಬೇಕು.
ಮಾಡ್ತೀನಿ ಸುಮ್ಮನಿರಾ. ನೀನೇನಂದೆ ಡ್ಯಾಡಿಗೆ?
ಹ್ಞೂ ಹ್ಞೂ
ಡ್ಯಾಡಿಗೆ ಏನಂದೆ? ಡ್ಯಾಡಿಗೆ ಏನಂದೆ ಈಗ?
ಊಟ ಇದೆಯಾ?
ಹಾಂ, ದಿನಾ ಮದುವೆ ಮನೆ ಊಟ ಮಾಡಿ ಮಾಡಿ ನನ್ನ ಮಗ ಇವತ್ತು ಕೇಳ್ತಾ ಇದ್ದಾನೆ, ಡ್ಯಾಡಿ ಯಾವ್ದಾದ್ರು ಮದುವೆ ಮನೆ ಊಟ ಇದೆಯಾ ಇವತ್ತು ಅಂತ ಕೇಳ್ತಾ ಇದ್ದಾನೆ. ಅವ್ರ ಡ್ಯಾಡಿ ಬಿದ್ದು ಬಿದ್ದು ನಗ್ತಾಯಿದ್ರು. ಆಮೇಲೆ ಯಾವ್ದಾದ್ರು ಕಲ್ಯಾಣ ಮಂಟಪದಲ್ಲಿ ಯಾವ್ದಾದ್ರು ಮದುವೆ ಇದೆಯಾ ಅಂತನಾದ್ರೂ ನೋಡ್ಕೊಬನ್ನಿ ಡ್ಯಾಡಿ, ಹೋಗೋಣ ಮಧ್ಯಾಹ್ನ ಊಟಕ್ಕೆ ಅಂತೆ. ಮನೆ ಊಟ ಅಂದರೆ ಬೇಡ ಆಗೋಗಿದೆಯಲ್ಲಪ್ಪ, ಅದೇ ನಾನು ಅಷ್ಟು ಖರಾಬಾಗಿ ಅಡುಗೆ ಮಾಡ್ತೀನ ಅಂತ ನನಗೆ ಡೌಟ್ ಆಯಿತು. ನೋಡಿ ಟೈಮು ಬೆಳಗ್ಗೆ ಎದ್ದಾಗಿಂದನೂ ಅದೇ ಟೈಮ್ ತೋರಿಸ್ತಾ ಇದೆ. ಅಷ್ಟು ಬೇಗ ಎದ್ರು ಇವತ್ತು ಮೇಲೆ ಕ್ಲೀನ್ ಆಯಿತು, ಕೆಳಗಡೆ ಇನ್ನೂ ನೆಲ ಒರೆಸ್ಕೊಂಡಿಲ್ಲ. ನಮ್ಮನೆಯವರು ಬೇಗ ಬಂದರು, ನಾನು ಅವರು ಸ್ವಲ್ಪ ಹೊತ್ತು ಮಾತಾಡ್ತಾ ಕುತ್ಕೊಂಡ್ವಿ, ಹಾಗಾಗಿ ಟೈಮ್ ಹೋಗಿಲ್ಲ. ಅವರು ಏನೋ ಕೆಲಸ ಮಾಡ್ತಾಯಿದ್ರು, ಅವ್ರ ಜೊತೆ ನಾನು ಕುತ್ಕೊಂಡೆ. ಟೈಮ್ ಈಗ ಒಂಬತ್ತು ಮುಕ್ಕಾಲಾಗಿದೆ. ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಆಗಿದೆ, ಡೈನಿಂಗ್ ಟೇಬಲ್ಲು ಅದೆಲ್ಲ ಕ್ಲೀನ್ ಆಗಿದೆ. ಮಾವಿನಕಾಯಿ ತಗಬಾ ತಗಬಾ ತಗಬರ್ತಾ ಇದ್ದಾರೆ ಅವರು ನೀರುಗೊಜ್ಜಿಗೆ ಅಂತ ಹೇಳಿ. ಈ ಮರದಲ್ಲಿ ನಿನ್ನೆ ಸಂಜೆ ಬಡ್ದಿದ್ವಿ, ಎರಡು ಮಾವಿನಕಾಯಿ ಬಡ್ದಿದ್ವಿ. ಹಳೇದು ಒಂದು ಮಾವಿನಕಾಯಿ ಬಡ್ದಿದ್ದಿತ್ತು, ನಾನು ಮಾಡೇ ಇಲ್ಲ ನೀರುಗೊಜ್ಜನ್ನ. ಇವತ್ತು ಫಸ್ಟ್ ಟೈಮ್ ಮನೇಲಿ ನೀರುಗೊಜ್ಜನ್ನ ಮಾಡ್ತಾಯಿದ್ದೀನಿ. ನಾ ಅದಕ್ಕೇನಂತಾರೆ, ಅಪ್ಪೆ ಹುಳಿ ಅಂತಾರ? ಕಮೆಂಟಲ್ಲಿ ಹೇಳಿ. ನಾನು ನೀರುಗೊಜ್ಜು ಅಂತೀನಪ್ಪ, ಎಂಥದ್ದೇ ನಾ ಗೊತ್ತಿಲ್ಲ. ಬರೀ ಜಸ್ಟ್ ಒಗ್ಗರಣೆ ಹಾಕೋದಷ್ಟೇ. ಮಾವಿನಕಾಯಿನ ಬೇಯಿಸ್ಬಿಟ್ಟು ಇಂಗು ಮತ್ತು ಸಾಸಿವೆ ಹಾಕಿ ಆಮೇಲೆ ರೆಸಿಪಿ ತೋರಿಸ್ತೀನಿ ನಿಮಗೆ. ಆಹಾ, ಬಾಯಲ್ಲಿ ನೀರು ಬರ್ತಾಯಿದೆ ನೋಡಿ ನನಗೆ. ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಇಷ್ಟು ಮಾಡ್ತಾ ಇದ್ದೆ, ಅಷ್ಟಕ್ಕೆ ಬಾರೆ ಬಾರೆ ಅಂತ ಕರೆದ್ರು, ಹಾಗೆ ಹೋದೆ ನೋಡಿ. ಕ್ಲೀನ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿರೋ ಸಾರು ಮಾಡಬೇಕಂತೆ, ಅದು ಹೆಂಗೆ ಮಾಡೋದು ನಂಗೆ ಗೊತ್ತಿಲ್ಲ. ಇವತ್ತು ಸೊಪ್ಪಿನ ಸಾರು ಚೆಂದ ಮಾಡು, ಮುದ್ದೆನೂ ಚೆಂದ ಮಾಡು ಅಂದಿದ್ದಾರೆ. ನೋಡೋದಕ್ಕೋ ಅಥವಾ ತಿನ್ನೋದಕ್ಕೋ ಅಂತ ಗೊತ್ತಿಲ್ಲ ನನಗೆ. ಪಾತ್ರೆ ಒಂದು ಸ್ವಲ್ಪ ಇದೆ, ಪಾತ್ರೆ ಎಲ್ಲ ವಾಶ್ ಆಯಿತು. ಅದೇ ಅಂತ ಇದ್ರೆ ಏನು ಇವತ್ತು ಬೇಗ ಕೆಲಸ ಮುಗಿಸ್ಕೊಬಿಟ್ಟಿದೆಯಲ್ಲ ಅಂತಿದ್ರು. ಎದ್ದಿದ್ದು ಬೇಗ ಅಲ್ಲ, ಹಾಗಾಗಿ ಕೆಲಸ ಕೂಡ ಬೇಗನೆ ಆಯಿತು. ಮೇಲೆ ಒರೆಸ್ಕೊ ಬಂದುಬಿಟ್ಟೆ, ಕೆಳಗೆ ಆಮೇಲೆ ಒರೆಸ್ಬಿಡೋಣ ಅಂತ ಹೇಳಿ. ಮೇಲೆ ಓಡಾಡೋದಿಲ್ಲಲ್ಲ, ಹಾಗಾಗಿ ಒರೆಸ್ದೆ. ಕೆಳಗಾದರೆ ಓಡಾಡ್ತಿರ್ತಾರೆ, ಮತ್ತೆ ನಾನು ಒರೆಸ್ಕೊಬೇಕು. ಒರೆಸಿದ್ದು ಪೂರ್ತಿ ಹೊಳೆಲಿ ಹುಣಸೆ ಹಣ್ಣು ತೊಳೆದಂಗೆ ಆಗ್ಬಿಡುತ್ತೆ. ನಂಗೆ ಅದು ಯಾರಾದರೂ ಓಡಾಡಿದ್ರೆ ಮತ್ತೆ ಒಂದು ಸಲ ಒರೆಸ್ಬೇಕು ಅಂತ ಅನಿಸುತ್ತೆ. ಅದಕ್ಕಿಂತ ಒರೆಸದೇ ಇರೋದೇ ಒಳ್ಳೇದು ಅಂತ ಒರೆಸ.
ಮಾವಿನಕಾಯಿನ ನಾನು ಬೇಯಿಸ್ಕೊಂಡಿದ್ದೀನಿ, ಹಸಿದು ಕೂಡ ಮಾಡ್ಬೋದು. ಬೇಯಿಸ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ಹಿಸುಕ್ಬಿಟ್ಟು ಒಂದು ಸೋಸೋ ಹುಟ್ಟಲ್ಲಿ ಸೋಸ್ಕೊತಾ ಇದ್ದೀನಿ. ಅದು ಬಾಯಿಗೆ ಸಿಗಬಾರ್ದು ಅಂತ ಅಷ್ಟೇ. ಹಸಿದು ಮಾಡ್ಬೋದು, ಈಗ ಬೇಯಿಸಿ ಕೂಡ ಮಾಡ್ಬೋದು. ಆ ಮೇಲ್ಗಡೆ ಚರಟ ಇರುತ್ತಲ್ವ, ಅದನ್ನು ಮೈಗೆಲ್ಲ ಹಚ್ಕೊಂಡ್ರೆ ಏನಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಹೋಗುತ್ತೆ ಅಂತ ನಂಗೊಬ್ಬರು ಯಾರೋ ಹೀಗೆ ಕಮೆಂಟಲ್ಲಿ ಹಾಕಿದರು. ನಾನೇನು ಅದು ಆ ಥರ ಏನೂ ಹಚ್ಕೊಂಡಿಲ್ಲ. ಅದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ, ಜೀರಿಗೆ, ಸಾಸಿವೆ ಹಾಗೆ ಒಣಮೆಣಸು ಹಾಕಿದ್ದೀನಿ. ಹಸಿಮೆಣಸನ್ನು ಕೂಡ ನೀವು ಹಾಕ್ಬೋದು, ಆದರೆ ಒಣಮೆಣಸೆ ಒಂಥರ ಚೆನ್ನಾಗಿ ರುಚಿ ಕೊಡುತ್ತೆ. ಇದಕ್ಕೆ ಮುಖ್ಯವಾಗಿರೋದೇನಪ್ಪ ಅಂದರೆ ಇಂಗು. ನೀವು ಎಷ್ಟು ಇಂಗು ಹಾಕ್ತಿರೋ ಅಷ್ಟು ರುಚಿ ಬರುತ್ತೆ. ಮತ್ತು ಮಾವಿನಕಾಯಿಯು ಅಷ್ಟೇ ತುಂಬ ಒಳ್ಳೇದಿರಬೇಕು, ಸ್ವಲ್ಪ ಘಮ ಎಲ್ಲ ಇದ್ದರೆ ನೀರುಗೊಜ್ಜು ಚೆನ್ನಾಗಿರುತ್ತೆ. ಆದರೆ ಈ ಮಾವಿನಕಾಯಲ್ಲಿ ಏನೂ ಇರಲಿಲ್ಲ, ಕಂಪಿಲ್ಲ, ಸೊಂಪಿರಲಿಲ್ಲ. ಆದರೂ ನಮ್ಮನೆಯವರಿಗೆ ಭಾಳ ಇಷ್ಟ ಇದು. ಒಂದು ದಬ್ರಿ ಅಷ್ಟು ಮಾಡಿಟ್ಟರು ಕುಡಿತಾರೆ. ನಮ್ಮ ಶ್ರೇಯುನೂ ಅಷ್ಟೇ, ಊರಲ್ಲಿ ಅಮ್ಮನ ಹತ್ರ ದಿನಾ ಮಧ್ಯಾಹ್ನ ಮಾಡಿಸ್ಕೊತಾ ಇದ್ದ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಈಗ ನಾನು ಆ ಒಗ್ಗರಣೆನ ಹಾಕಿಬಿಟ್ಟು ನಿಮಗೆ ಎಷ್ಟು ಹುಳಿ ಬೇಕೋ ಆ ಹುಳಿಗೆ ನೀರನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ತಣ್ಣಗಿರೋ ನೀರು ಹಾಕ್ಕೊಂಡ್ರೆ ಕುಡಿಯೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ನೀವು ಅನ್ನಕ್ಕೂ ಕೂಡ ಇದನ್ನು ಹಾಕ್ಕೊಂಡು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ನಮ್ಮ ಈ ಮದುವೆಗಳಲ್ಲಿ ಇದನ್ನು ಮಾಡಿಸೇ ಮಾಡಿಸ್ತಾರೆ ಇವಾಗ ಎಲ್ಲರೂ ಅಷ್ಟೇ. ಈಗ ಸಾರು ಮಾಡೋಣ ಅಂತ ನಮ್ಮ ಮನೆಯವ್ರು ಹೇಳಿದಾರಲ್ವ, ಸೊಪ್ಪಿನ ಸಾರು ಚೆನ್ನಾಗಿ ಮಾಡು ಅಂತ ಹೇಳಿ. ಹಾಗಾಗಿ ನೋಡೋಣ ಹೆಂಗಾಗುತ್ತೆ ಹಾಗೆ ಮಾಡ್ತೀನಿ. ಇವತ್ತು ಕಾಯಿನ ಒಂಚೂರೇ ರುಬ್ಬಿಟ್ಕೊಂಡಿದ್ದೆ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಗೆಯೇ ಕರಿಬೇವು ಹಾಕಿದ್ದೀನಿ, ಆಮೇಲೆ ಟೊಮೆಟೊ ಹಾಕಿದ್ದೀನಿ. ಬೇಕಿದ್ದರೆ ನೀವು ಈರುಳ್ಳಿ ಕೂಡ ಹಾಕ್ಬೋದು. ನಾನು ಬೇಯೋದಕ್ಕೇ ಒಂದು ಅರ್ಧ ಈರುಳ್ಳಿನ ಹಾಕಿದ್ದೆ. ಹಾಗೆ ಈ ಕಡೆ ನಮ್ಮ ಮನೆಯವ್ರಿಗೆ ರಾತ್ರಿಗೆ ರಾಗಿ ಗಂಜಿ ಕೂಡ ಮಾಡ್ತಾ ಇದ್ದೀನಿ. ಎರಡು ಮೂರು ದಿನ ಆಗಿತ್ತು ರಾಗಿ ಗಂಜಿ ಮಾಡ್ದೇ, ಇವತ್ತು ನೆನಪಾಯಿತು, ಹಾಗಾಗಿ ಪಟ್ಟಂತ ಮಾಡ್ತಾಯಿದ್ದೀನಿ. ಅವರಿಗೆ ದಿನ ರಾತ್ರಿ ರಾಗಿ ಗಂಜಿನ ಕುಡಿತಾರೆ. ಒಗ್ಗರಣೆಗೆ ನಾನು ಎರಡು ಚಮಚದಷ್ಟು ಅಚ್ಕಾರದ ಪುಡಿ, ಒಂದು ಎರಡು ಚಮಚದಷ್ಟು ಸಾಂಬಾರು ಪುಡಿ, ಚೂರೇ ಚೂರು ಅರಿಶಿನ ಹಾಕಿ ಚೆನ್ನಾಗಿ ಟೊಮೆಟೊ ಬೆಂದ ನಂತರ ನಾನು ಅದನ್ನು ಸೊಪ್ಪು ಮತ್ತು ಬೇಳೆ ಬೇಯಿಸ್ಕೊಂಡಿದ್ದೆ ಅಲ್ಲ, ಅದಕ್ಕೆ ಹಾಕ್ತೀನಿ ಅಷ್ಟೇ. ಆಮೇಲೆ ಸ್ವಲ್ಪ ಕಾಯಿ ತುರಿನ ನಾನು ರುಬ್ಕೊಂಡಿದ್ದೆ. ನಾನು ತುಂಬ ಕಾಯಿನ ಯೂಸ್ ಮಾಡೋದಿಲ್ಲ ಇವಾಗ. ನನಗೆ ತುಂಬ ಕಾಯಿ ಹಾಕಿದ್ರೆ ನಂಗೆ ಅಷ್ಟು ಒಂಥರ ಈಗ ಇಷ್ಟ ಆಗೋದಿಲ್ಲ. ಈಗ ತಿನ್ನೋದು ಬಿಟ್ಬಿಟ್ಟಿದ್ದೀನಲ್ವ, ಹಾಗಾಗೇನೋ ನಾನೀಗ ಅವಾಗ ಟೊಮೆಟೊ ಈರುಳ್ಳಿ ಅದೆಲ್ಲ ಹುರಿದ್ಬಿಟ್ಟು ಸಾಂಬಾರು ಮಾಡ್ತಿದ್ದೆ ಗೊತ್ತಾ, ಆ ಸಾಂಬಾರನ್ನ ಮರ್ತೇ ಬಿಟ್ಟಿದ್ದೀನಿ. ನಂಗೆ ಇದೇ ಸಾಂಬಾರೇ ಇಷ್ಟ ಆಗುತ್ತೆ. ಹಾಗೆಯೇ ಉಪ್ಪು, ಹುಳಿ, ಒಂದು ಸ್ವಲ್ಪನೇ ಬೆಲ್ಲ ಹಾಕಿದ್ದೀನಿ. ಯಾಕಂದರೆ ಸೊಪ್ಪು ಒಂಥರ ಸೊಗಡು ಸೊಗಡು ಇರುತ್ತಲ್ವ, ಮೆಂತ್ಯ ಸೊಪ್ಪು ಹಾಗೆಯೇ ಹರವೆ ಸೊಪ್ಪನ್ನ ಹಾಕಿದ್ದೀನಿ. ನಮ್ಮ ಶ್ರೇಯುಗೆ ಏನು ಗೊತ್ತಾ, ಸೊಪ್ಪಿನ ಸಾರು ಅಂದರೆ ಗಂಟ್ಲಲ್ಲೇ ಸಿಕ್ಕಾಕೊಳ್ಳುತ್ತೆ. ಹಾಗಾಗಿ ಅವನಿಗೆ ದೋಸೆ ಹೊಯ್ದು ಕೊಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ದಿನಾ ಮದುವೆ ಮನೇಲಿ ಸ್ವೀಟ್ ತಿನ್ಕೊಂಡು ಬರ್ತಾರಲ್ವ, ಹಾಗಾಗಿ ಇವತ್ತು ನನಗೂ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತು. ನನಗೆ ಅವತ್ತೇ ಒಬ್ಬರು ಹೇಳಿದರು ಹಾಲಲ್ಲಿ ಬೇಯಿಸಿ ಪಾಯಸ ಮಾಡಿ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಹಾಗಾಗಿ ದಿಢೀರಂತ ಪಾಯಸ ಮಾಡ್ತಾಯಿದ್ದೀನಿ.
ಸ್ವೀಟ್ ತಿನ್ನಬೇಕು ಅಂತ ಅನಿಸಿತ್ತಲ್ಲ, ನಮ್ಮ ಮನೆಯವ್ರಿಗೆಲ್ಲ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ, ಹೋಗಿ ಐಸ್ ಕ್ರೀಮ್ನ <laughs> ತೊಗೊಂಡು ಬಂದಿದ್ದಾರೆ. ಸುಳ್ಳೆ ಮಗ ಮನೇಲಿದ್ದಾನಲ್ವ, ಅದು ಮದುವೆ ಮನೆ ಊಟ ಬೇಕು ಬೇಕು ಅಂತ ಇದ್ದ ಅಂತ ಹೇಳಿ ನಾನು ಪಾಯಸ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಐಸ್ ಕ್ರೀಮ್ನ ತಂದರು. ಇವತ್ತು ನಮ್ಮ ಸ್ಪೆಷಲ್ ಲಂಚ್ ಹೇಗಿದೆ ಅಂತ ನೋಡಿ, ಯಾವ ಮದುವೆ ಮನೆ ಊಟಕ್ಕೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ನೀರುಗೊಜ್ಜು, ಪಾಯಸ, ಉಪ್ಪಿನಕಾಯಿ, ಹಾಗೆಯೇ ಸ್ವಲ್ಪನೇ ಕೋಸಂಬರಿ ಕೂಡ ಮಾಡಿದೆ, ಮುದ್ದೆ ಹಾಗೆ ಅನ್ನ. ಅದೆಲ್ಲ ಆದ ನಂತರ ನಮ್ಮ ಮನೆಯವರು ನಂಗೆ ಇನ್ನೊಂದು ಸ್ಪೆಷಲ್ ತಂದಿದ್ದರು. ಊಟ ಆದಮೇಲೆ ಏನು ತಿಂತಾರೆ ಹೇಳಿ? ಪಾನ್ ಪಾನ್ ಕೂಡ ತಂದಿದ್ದರು. ತುಂಬಾ ಖುಷಿ ಆಯಿತು ನನಗೆ ಇವತ್ತು ಪಾನ್ ತಂದಿದ್ದಕ್ಕೆ, ಯಾಕಂದರೆ ತುಂಬ ದಿನ ಆಗಿತ್ತು ಪಾನ್ ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.